ನಡ್ರವ ಅವ ನಡಿ ತಾಯಮ್ಮ ನಡ್ರಿ, ನೀರು ಇಕ್ಕೊಂಡು ಊಟ ಮಾಡ್ಕೊ ಬರೀವ್ರಿ. ಹೋಗ ಸುಮ್ಕಿರವ, ಹೋಗ ಸುಮ್ಕಿರ. ಅಯ್ಯೋ ನಡ್ರಮ್ಮ, ಇನ್ನೇನು ಮಾಡಿರಿ? ಏನು ಬೇಕು ಅಂತ ಮಾಡಿದಿರಾ? ಏನವ್ರ ಹಣ ಹಣೆ ಬರಿತ್ತು ಆಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ. ನಡ್ರಮ್ಮ ನಡ್ರಿ, ನೀರು ಇಕ್ಕೊಂಡು ಊಟ ಮಾಡ್ಕೊ ಬರೀವ್ರಂತೆ. ನಿಂಗಮ್ಮ ಎದಳ್ ನೀನು ನಡಿಯಮ್ಮ. ಅಯ್ಯೋ ಹೋಗ್ ಮಗಳೇ, ಬೇಡ ಏನು ಬೇಡಕಂತೆ ಹೋಗು. ನನ್ನ ಮಗಳ ಪರಿಸ್ಥಿತಿಯ ನಂಗೆ ನೋಡಕ್ಕಾಯ್ತಾ ಇಲ್ಲ ಕಣವ. ಅಯ್ಯೋ ಆಗಿದಾಯ್ತು ಹೋಗಿದ್ದೋಯ್ತಮ್ಮ, ಹಣೆ ಬರ್ಕೆ ಯಾರು ಹಣೆ. ಎದ್ ನಡೀರಿ, ಕೆಂಪಕ್ಕ ಊಟ ಮಾಡ್ತದೆ ಬರ್ತದೆ ಇಲ್ಲಿ ಹಸದಕ್ಕಂತವು ಇಲ್ಲಿ ಇರ್ತದೆ, ಅಕ್ಕನ್ ಬೇಕಾದ್ರೆ ಇಲ್ಲಿಗೆ ಊಟ ತಂದು ಕೊಡಕ್ಕಾಯ್ತದೆ. ಎದ್ ನಡೀರಿ, ನೀರು ಕಳಿ ಮಗ ನಕ್ಷತ್ರ ನಡಿ ಎದ್ದಿ. ಬೇಡ ಆಂಟಿ, ನಾನು ಊರಿಗೆ ಹೋಗ್ತೀನಿ, ಅಲ್ಲೇ ಸ್ನಾನ ಮಾಡ್ಕೊತೀನಿ ಬಿಡಿ. ಕವ ಎಂತೆ ಓದಿ ಇವತ್ತು ಉಳ್ಕೊ, ನಾಳೆಗೆ ಹೋದ್ರಾಯ್ತು. ಇನ್ನೇನ್ ಕೆಲಸ, ನಮ್ಮ ಅಪ್ಪನೇ ಇಲ್ದೋದ್ಮೇಲೆ ಇಲ್ಲಿ ಏನ್ ಕೆಲಸ ನನಗೆ? ನಾನು ಹೋಯ್ತೀನಿ ಕಂತ ಹೋಗ್ರಂಟಿ ಪದ್ಮಂಟಿ. ಏ ಬಾ ಬೋ ಎದ್ ನಡಿ, ನಾಳೆ ಕೊನಾರ ಹೋಗಿರಂತೆ. ನೋಡಿ ನಿಮ್ಮ ಅಮ್ಮ ಇಲ್ಲಿ ಕಷ್ಟತಲದೆ ಬಿಟ್ಟು ಹೋದಿಯ ನೀನು ನಿಮ್ಮ ಅಮ್ಮನ? ಓ ನೋಡಿ ಹಂಗಂತ ಇದೆಯೇ. ಎದ್ ನಡಿ ನೀನು, ಸ್ನಾನ ಮಾಡ್ಕೊ ಊಟ ಮಾಡಿ ನಡಿ. ಓ ಕರ್ಕ ಬವ. ಹ್ಞೂ ಕರ್ಕ ಬತ್ತೀನಿ ನಡ್ಲೆ, ಕಾದು ಉಯ್ಕಂಡ್ಲೆ ಕೆಂಪಿ ನೀರು ಕಂಡ್ಲೆ. ಹ್ಞೂ ಕೆಂಪಾಗ ಊಟ ನೀರು ಇಕ್ಕೊಂಡು ಊಟ ಮಾಡ್ತದೆ, ಎಸದಕ್ಕಂತ ಬರ್ತದಂತೆ. ನಡ್ರಿ ಅಲ್ಲವ, ಎಲ್ಲ ಸ್ನಾನ ಮಾಡ್ಕೊಂಡು ಊಟ ಮಾಡ್ಕೊ ಬರೀವ್ರಂತೆ. ನಡಿ ಮಗ. ಬತ್ತಿ ನಡಿರಂಟಿ. ಅಮ್ಮ ನೀನು ಬಮ್ಮ. ಬತ್ತಿ ನಡಿ ಮಗ, ಬತ್ತಿ ನಡಿ. ರಮ ಎದ್ದಿ ಬನ್ನಿ ತಾಯಮ್ಮ, ಬನ್ನಿ ನೀವೇ. ಬತ್ತಿ ನಡಿವ, ಬತ್ತಿ ನಡಿ. ಅವ್ವ ಕರ್ಕ ಬಾ. ಎದಲ್ರಕ್ಕ ತಾಯಕ ಅಕ್ಕ ನಿಂಗಕ್ಕ ನಡಿ ಎದ್ದಿ ನಡ್ರಕ್ಕ, ನಡಿ ನಕ್ಷತ್ರ ನಡಿ. ಕೆಂಪಿ ಬತ್ತಾಳೆ ಇಲ್ಲಿ ಇರ್ತಾಳೆ, ನಡ್ರಿ ನಡ್ರಿ ನಡಿ ಅಕ್ಕ, ನೀವು ನಡೀರಿ ನೀವು. ಕೆಂಪಿ ಬಂದ್ಮೇಲೆ ಬಿಟ್ಬಿಟ್ಟು ಬರ್ತೀವಿ, ಒಬ್ಳೆ ಇರ್ತಾಳೆ ನಡೀರಿ. ಇಲ್ಲ ಕತೆ ಬತ್ತಾಳೆ ಬಕ್ಕ ನಡ್ರಕ್ಕ, ಬತ್ತಾಳೆ ಕತೆ ಬತ್ತಾಳಂತೆ ಎದ್ ಬಂದ್ರಕ್ಕ. ನಡ್ರವ ನಡೀರಿ ತಗೆ ಪಕ್ಕ ಎದ್ ನಡಿಯವ್ರೆಲ್ಲ ಹೋಗ್ನಿಲ್ವಾ ಅಕ್ಕ? ಹೋಗು. ಹ್ಞೂ ಹೋಗಕ್ಕ ಬರ್ತೀನಿ ನಾನು. ಕೆಂಪಿ ಬಂದ್ಬಿಡ್ಲಿ, ಬಂದ ತಕ್ಷಣ ಬಿಟ್ಬಿಟ್ಟು ಬರ್ತೀನಿ ಹೋಗು. ಒಬ್ಳೆ ಕುತ್ಕೊತಾಳೆ ಹೋಗಕ್ಕ. ಸರಿ ಸರಿ, ಅಲ್ಲಿ ನೋಡ್ತೀನಿ. ಪದ್ಮನು ಒಬ್ಳೆ ಓಡಾಡ್ತಾಳೆ ಅಕ್ಕ, ಒಂಚೂರು ನೀರು ಬಗ್ಸ್ಕೊಂಡು ಊಟ ಗಿಟಕಿ ಕೊಡ್ತೀನಿ. ಹ್ಞೂ ಇಕ್ಕೊಡಗಕ್ಕ, ಇಕ್ಕೊಡಗು. ಅಯ್ಯೋ ಸುಮ್ಮನಿರ್ನಿ, ಯಾಕತ್ತಿಯೇ ಹೊಡೋದು ಬೇಡ ಕರೆಯೋದು ಬೇಡ ಮಗ, ಸುಮ್ಮನೆ ಧೈರ್ಯ ತಕೊಂಡು ಇರೋದು ಕಲಿ ನೀನು. ನೋಡವ ಎಂತ ಮೋಸ ಮಾಡ್ಬಿಟ್ಟ, ಎಲ್ಲರ ಕೈಲುವೆ ಎಂತೆಂತ ಮಾತಾಡಂಗೆ ಅದು ಎಲ್ಲರ ಕೈಲೂ ದೂರ್ಸ್ಕೊಳಕ್ ಮಾಡ್ಬಿಟ್ನಲ್ಲವ. ನೋಡವ ಯಾವ ಬುದ್ಧಿ ಕಲ್ತಿದ್ದಾನು. ಮುಂಡೆ ಮಗ ಇದ್ದಾಗಲೂ ನೆಮ್ಮದಿ ಕೊಂಡಿಲ್ಲ, ಸತ್ ಮೇಲೆ ನೆಮ್ಮದಿ ಸಿಗ್ತಾ ಇಲ್ವಲ್ಲವ ನನಗೆ. ಏ ಏ ಏ ಮಾಡ್ಡೆ ಬಗ್ವ, ಅವ್ನು ಇದ್ದಿದ್ರೆ ನಿಂಗೆ ನೆಮ್ಮದಿ ಕೊಡ್ತೀರ ಕಣ್ ಮಗ, ಹಿಂಗಂತಳಲ್ಲ ಅಂತ ಅನ್ಕೋಬೇಡ ನೀನು. ಅವ್ನು ಇರೋಕ್ಕೆ ಹೊಂಟೋಗಿದ್ದು ಒಳ್ಳೆ ಕೆಲಸ, ಸುಮ್ಮನಿರು. ಒಸಿ ಹೊಟ್ಟೆ ಉರ್ಸುದ್ನ ಒಂದು ವಾರದಿಂದ ನನಗೆ ಕೇಳ್ಗಾಕ್ ನಾಯಿ ಮೊಟ್ಟೆ ಇಕ್ತಂಗೆ ತಿರ್ಗಾಕ್ಬಿಟ್ಟಿನ ನನ್ನ ಬೀದಿಲಿ ಮಕ ಹೊತ್ಕೊಂಡು ಹಂಗೆ ಇಂತೆ ಮುಂಡೆ ಅಂತೆ ಮುಂಡೆ ಅಂತ ಬಾಯಿಗೆ ಬಂದಂಗೆ ಬಯ್ಯನು. ಹೋದ್ರು ಹೋದ ಹೋಗ ಹೋಯ್ತಾನೆ ಮಾಡಿ ಬಂಗ್ವ. ಏನು ನಾಲ್ಕು ದಿವಸ ಮಾತಾಡೋದು ಮಾತಾಡ್ಕತ್ತಾರೆ, ಆಮೇಲೆ ಸುಮ್ಮನೆ ಆಯ್ತಾರೆ. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಅದನ್ನೇ. ಹಾಂ ಯಾರು ಹೆಂಗಾರು ಮಾತಾಡಿ ಕಡವ ನಕ್ಷತ್ರ ನೋಡವೆ ಅಂತೆ ಮಾತನ್ಬಿಟ್ಲು. ನನ್ನ ಹೊಟ್ಟೆಲಿ ಹುಟ್ಟಿ ನನ್ನ ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ ಇವರು. ಹ್ಞೂ ಅರ್ಥ ಮಾಡ್ಕತ್ತವ ಅವು, ಮಾತಾಡ್ರು ಮಾತಾಡ್ಕತ್ತಾಳಕು. ಏನಂತಾರ ಅಪ್ಪನೇ ಯಾವಾಗ ಬುದ್ಧಿ ಕಲ್ತಿದ್ನಂತ ಹೇಳ್ತಾಳೆ ನೋಡಿ, ಆ ಮಟ್ಟಿಗೆ ಹೇಳ್ತಾಳೆ ಅಂತ. ಅಯ್ಯ ನಾನು ಕೂಡ ಜಗಳಕ್ಕೆ ಬೀಳ್ತಾ ಕೂತದ ಹೆಣ್ಣು ಅಲ್ಲ ಕಲೆ, ನಾನು ಏನ್ಲೇ ಮಾಡಿದೆ? ಹಾಂ ಅವನು ಓಡಿಸ್ಬಿಟ್ಟಿನಲ್ಲ, ನಿನ್ನುವೇ ಓಡಿಸ್ಬಿಟ್ಟು ಸರಿ ಇರದ ಏನಾರು ಮಾಡ್ಕೊಬಿಡವ ನಿನಗೆ ಅಂದ್ಬಿಟ್ಟು ನಾವು ನೋಡಿಲ್ಲ ನೀನು ಸಾಯ್ಬೇಕಾಗಿತ್ತಲ್ಲ. ಹಾಂ ನೀನು ನಮ್ಮ ಅಪ್ಪನ ಮನೂ ಇಲ್ಲ, ನನ್ನ ಗಂಡು ನಾನು ನೋಡ್ತಾ ಇಲ್ಲ ಅಂದ್ಬಿಟ್ಟು ಸಾಯ್ಬೇಕಾಗಿತ್ತಲ್ಲ ನೀನು. ಏ ಅವನಿದ್ದಿ ಏನೋ ನೀನು ಇದು ಮಾಡ್ತಿತ್ತಿಲ್ಲ ಮಗ, ನೆಮ್ಮದಿ ಕೊಡ್ತಿತ್ತಿಲ್ಲ, ಅವ್ನು ಸಾಯಗಂಟು ನೆಮ್ಮದಿ ಇರ್ತಿತ್ತಿಲ್ಲ. ಅವ್ನು ಇರೋದಕ್ಕೆ ಹೋಗಿದ್ದು ಒಳ್ಳೇದಾಯ್ತು, ಸುಮ್ಮನಿರು ನೀನು. ಧೈರ್ಯ ತಕೊಂಡು ಇರು, ಯಾಕೆ ತಲೆ ಕೆಡ್ಸ್ಕೊಂಡು, ಯಾಕವ ತಲೆ ಕೆಡ್ಸ್ಕೊಂಡು? ನೋಡವ ನಡ್ರು ಬರಂಗ್ ಬಂದು ಮಾತಾಡ್ಸ್ಕೊಂಡು ಹೋದ್ರಲ್ಲವ. ಹಾಂ ಸೂರಜ್ ಚಂದ್ರನ್ಗೆ ಅಷ್ಟು ಬೇಡವಾಗಿದ್ನ?
ಯಾವ್ರುವೆ ಬಂದ್ಬಿಟ್ಟು ಏನು ಇದ್ದು ಬಿಟ್ಟು ಇವತ್ತು ನಾಳೆ ಕೊನಾರ್ದ ಹೋಗ್ಕಾಯ್ತಿಲ್ವ ನಂಟ್ರ ನಂಟ್ರ ನೋಡವ ಎಷ್ಟು ಬುದ್ಧಿ ಕಲ್ತವ್ರೆ ಅಂತ. ಅಯ್ಯೋನೇ ಅವ್ರ ದುರ್ಬುದ್ಧಿ ಅವನೇ ಹಾಳು ಮಾಡ್ತದೆ ಮಗ. ಇರ್ಲಿ ಸುಮ್ಕಿರು ಇರ್ಲಿ. ಏನು ಎಂತು ಯಾಕೆ ಏನಾರೇ ಅಡಿಕುಟಿ ಮ್ಯಾಕು ಇಡೀ ಕೇಳಿಲ್ವಲ್ನೇ ಅವರು. ಯಾವ ಮಟ್ಟಿಗೆ ಮನ್ಸಲ್ಲಿ ಇವರು ಜಿದ್ದ ಜಿದ್ದಿ ಹೊಡಿಕೊಂಡಿದ್ದಾರೆ ನಿನ್ನ ಮಕ್ಕಳು. ಅವ್ರನ್ನ ಮಕ್ಕಳು ಅನ್ಬೇಕಾ, ಅವ್ರ ಮಕ ನೋಡ್ಬೇಕಾ ಮಗ? ನೀನು ಯಾವ ಮಕ್ಕಳು ಐಕಿಲ್ಲ ತಿಳ್ಕೊಬಿಡು. ಇವಳು ನಾಲ್ಕು ಸತ್ರ ನೋಡ್ರಿ, ಇವಳು ಹೆಂಗೋ ಪರವಾಗಿಲ್ಲ ಅಂತಿದೆ. ಅವಳುವೆ ತುಂಬುದ ಮನೆ ಒಳಗೆ ಇಷ್ಟು ಚೆನ್ನಾಗಿ ಕುಂತವ್ರೆ. ಹಾಂ, ನಾನು ಏನಾರು ಅಂದ್ರೆ ನಮ್ಮ ಅಮ್ಮನ ಬಗ್ಗೆ ತಪ್ಪು ತಿಳ್ಕೊಂಡಾರೇನೋ ಅನ್ನೋದು ಯತ್ನೆ ಮಾಡ್ದನೆಯ. ನಮ್ಮ ಅಪ್ಪ ಸಾಯಕ್ಕೆ ನೀನೇ ಕಾರಣ ಅಂತ ಅಂದ್ಬಿಟ್ಲಲ್ಲ. ಇವತ್ತು ಪೊಗಳೋಳು ಅವತ್ತೇ ಅವಳು ಬಂದು ಹೇಳ್ಬಿಟ್ಟು ಸರಿ ಮಾಡೋಳ ಗುರ್ಸಟ್ಟಿ ಅವಳು ಮಾತಾಡ್ತಾಳ ನಿಂಗೆ. ಇವತ್ತು ಮಾತಾಡಿ ಇವತ್ತು ಮನೆ ತುಂಬ ಜನ ಇದ್ದಾಗ ನೋಡು ಮಗಳೇ ಒಪ್ತಿಲ್ಲ ಅವಳನ್ನ ಅಂತ ಅನ್ನಕ್ಕಿಲ್ವೇ? ಗೊತ್ತಾಗಕ್ಕಿಲ್ಲ ಇವಳಿಗೆ ಹೆಂಗೆ ಮಾತಾಡಬೇಕು ಮುಟ್ಬೇಕು ಅಂತ. ಇರ್ಲಿ ಸುಮ್ಕಿರ್ನೆ, ತಲೆ ಯಾಕೆ ಕೆಡ್ಸ್ಕೊಂಡು ಅವ್ನು ಇದ್ದಿರ್ತಾನೆ ನೆಮ್ಮದಿ ಕೊಡ್ತೀನಿ ನಿನಗೆ. ಓದೋನು ಓದ, ಈಗ ಸುಮ್ಮನೆ ನೆಮ್ಮದಿಗೆ ಕಾಲ ಕಳ್ಕೊಂಡು ಹೋಗು. ಈಗ ಹೆಂಗಿದ್ದೋ ಹಂಗೆ ನೆಮ್ಮದಿಯಾಗಿರೋದು ಕಲಿ ನೀನು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ನಾನು ಇನ್ನೇನಾರು ಅಂದರೆ ಕಾಯ್ತಾ ಕುಂತಿದ್ರೇನೋ ಸಾಯ್ಲಿ ಅಂದ್ಬಿಟ್ಟು ಅಂತ ಅಂತಾರೆ ಅಂದ್ಬಿಟ್ಟು ನಾನು ಏನು ಮಾತಾಡಲಿಲ್ಲ ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ, ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರೋದು ಕಲಿ. ಅವನೇನು ಇದ್ದೆ ನಿನಗೆ ನೆಮ್ಮದಿ ಕೊಡ್ತಿದ್ದ ನಾನು? ನೀನು ಇದ್ದಿ ನೆಮ್ಮದಿ ಕೊಡ್ತಿದ್ದಿಲ್ಲ, ಒಂದು ವಾರದಿಂದ ಅವ್ನು ನೆಮ್ಮದಿ ಕೊಡ್ನಿಲ್ಲ. ಅವ್ನು ಸಾಯ ಇನ್ನು ಎಷ್ಟು ದಿವಸ ಇದ್ದಿದ್ರು ಅಷ್ಟೇ ಕಣೆ ಮಗ ಅವನು. ಎಷ್ಟು ದಿವಸ ಇದ್ರೂ ಅವ್ನು ನೆಮ್ಮದಿ ಕೊಡ್ತಿದ್ದಿಲ್ಲ ಬಿಡು. ಅವ್ನು ಏನಿದ್ರು ಹಿಂಗೆ ತಿರ್ಕೊಂಡು ಕುಡ್ಕೊಂಡು ಪಡ್ಕೊಂಡು ಕುಡಿಯೋದ್ರೆ ಪಾಠ ಬಿಟ್ಟಿದ. ಯಾ ಹಂಗೆ ಹಂಗೆ ಮಾತಾಡ್ದ ಅಂದಿ ಮಗ. ಅವ್ನಿಗೆ ಕೇಡ್ಗಾಲ್ ಬಂದಿತ್ತು ಕಣೆ, ಮುಗಿದು ಬಂದಿತ್ತು, ಅದಕ್ಕೆ ಹಂಗೆ ಮಾತಾಡಿರೋದು. ಅವನು ಬಸ್ಕರ, ಅವನು ಬಾಳನ, ಅವನು ಎರ್ತಿ ಮಕ್ಕಳು ಸಾಕನ ನನ್ನ ಮಗ. ಓದೋನು ಹೋದ ಮಗ, ನೀನು ತಲೆಗೆಡ್ಸ್ಕೊಬೇಡ ಸರಿಯಾ? ಮಾತಾಡೋದು ನಾಲ್ಕು ದಿವ್ಸ ಮಾತಾಡ್ಕತ್ತಾರೆ ಅಂತಾರೆ, ಅಂದನೇ ಇರಕ್ಕಿಲ್ಲ ನೋಡು. ಇವಳು ಕರ್ದಾಗ ಹೋಗಿದ್ರೆ ಅವ್ನಿಗೆ ಹಿಂಗೆ ಆಯ್ತಿತ್ತಿಲ್ಲ ಮುಡ್ತಿತ್ತಿಲ್ಲ ಅಂತ ಈಗ ನಮ್ಮ ಮನೆ ಮುಂದೆ ಮಾತಾಡ್ತವೆ. ನೀನು ಹೊಟ್ಟೆ ಹುಟ್ಟಿರೋ ಎಣ್ಣೆ ಮಾತಾಡ್ತದೆ, ನೀನು ಬೇರೆ ಮಾತಾಡ್ತಾನೆ ಇದ್ದಾರ. ಮಾತಾಡ್ಕೊಂಡ್ರೆ ಮಾತಾಡ್ಕೊಳ್ಳಿ, ನೀನು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ. ಹೇಳ್ತೀನಿ ಕೇಳು, ಸುಮ್ಮನೆ ಇರೋದು ಕಲಿ, ತಲೆಗೆಡ್ಸ್ಕೊಬೇಡ. ನಾನಿಲ್ವಾ ಯಾಕೆ ತಲೆಗೆಡ್ಸ್ಕೊಂಡು? ಅವ್ರು ನೋಡು ನೋಡಿ ನೋಡ್ದಾರಿರ್ಲಿ. ಇವತ್ತು ತಿರುಗಿ ನೋಡಿ ನಿನ್ನ ಗಂಡು ಮಕ್ಕಳು ನಿನ್ನ ಸೊಸೆ ಇರುವೆ ಬಂದು ನೋಡ್ಬಿಟ್ಟು ನಂಟ್ರಂಗೆ ನಿಂತ್ಕೊಂಡು ಹೋಯ್ತಾರೆ. ಹಾಂ, ನಮ್ಮ ಅವ್ವನಿಗೆ ನಮ್ಮ ಅಮ್ಮಂಗೆ ಈ ಪರಿಸ್ಥಿತಿ ಬಂದದೆ, ನಮ್ಮ ಅಪ್ಪ ಸತ್ತೋದಾನೆ, ತಣ್ಣ ಅವ್ವನಿಗೆ ಧೈರ್ಯ ಹೇಳ್ಬೇಕು ಅನ್ನೋದು ಬತ್ತಾ ಅವಕ್ಕೆ ಕೆಲಸ ಅನ್ಕೊಂಡು ಅವ್ರು ಹೋಯ್ತಿದ್ರಲ್ಲ, ಇವ್ರನ್ನೂ ಎತ್ತಿನ ಬಿಟ್ಟುಟ್ಟೋಗೋರು. ಇವತ್ತು ಕೆಲಸ ಮಾಡ್ಬೇಕಾಗಿತ್ತಾ? ಹಾಂ, ಯಾವ ಬುದ್ಧಿ ಕಲ್ತಿದಾರನೇ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಸರಿಯಾ? ಸುಮ್ಮನೆ ಇರು. ತಲೆ ಎಲ್ಲಾರೇ ಅಚ್ಚುಕಟ್ಟಾಗಿ ದುಡ್ಡು ಕತ್ ಮಡಿಕೋ, ನೆಮ್ಮದಿಯಾಗಿರೋದನ್ನ ಉಣ್ಕೊಂಡು ತಿನ್ಕೊಂಡು ಯಾವ ಕಾಲ ಕಳ್ಕೊಂಡು ಹೋಗು. ಅವನು ಇದ್ದಿದ್ರು ಅವ್ನು ನಿನ್ನ ನೆಮ್ಮದಿ ಕೊಡ್ತಿದ್ದಿಲ್ಲ ಕತೆ. ನಮ್ಮ ಅವ್ವ ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಅವನಿರತ್ತೆ ಹೋಗಿದೆ ಒಳ್ಳೇದು, ಸುಮ್ಮನಿರು ನೀನು. ಅದು ಗೊತ್ತು ಬಿಡು, ಅವ್ನು ನೆಮ್ಮದಿ ಅಂತೂ ಕೊಡ್ತಿದ್ದಿಲ್ಲ ನನಗೆ. ನಾನು ಕಂಡ್ರೆ ಆಯ್ತಿದ್ದಿಲ್ಲ ಕಣವ, ಸುಮ್ಮನೆ ಹಂಗೆ ನಾಟಕ ಕರ್ಕೊಂಡೋಗ್ಬಿಟ್ಟು ಏನಾರು ಮಾಡೋಕ್ಕೆ ಅವನು ಹಂಗೆ ಆಡ್ತಿದ್ದು, ಸಾಯಿಸ್ಬಿಡಕ್ಕೆ ಒಟ್ಟಿಗೆ ಕರ್ಕೊಂಡೋಗ್ಬಿಟ್ಟು ಏನಾರೇ ಒಂದು ದಿವಸ ಬಾ ಸಾಕು ನೀನು ಅಂತಿದ್ದ ಕಣವ, ಒಂದು ದಿವಸ ಬಂದು ಹೋಗು ನೀನು, ಒಂದು ದಿವ್ಸ ಬಂದು ಇದ್ಬಿಟ್ಟು ಹೋಗು ನೀನು ಅಂತ ಅಂತಿದ್ದ. ಅದೇನು ಮಾಡೋಕ್ಕೆ ಅಂತ ಮಡಿಕೊಂಡಿದ್ದ ಮನ್ಸಲ್ಲಿ ಏನೋ ಯಾರು ಗೊತ್ತು. ಭಾಳ ಕಿರತ್ ನನ್ನ ಮಗ, ಏನು ಸಾಮಾನ್ಯ ನನ್ನ ಮಗ ಅನ್ಕೊಬಿಟ್ಟಿದೀಯಾ? ನೇ ದೇವ್ರು ಯಾರಿಗೆ ಮಾಡ್ತು ಅನ್ಕೋ, ಹೋದ್ರು ಹೋಯ್ತಾನೆ. ಸುಮ್ಮನೆ ಇರೋದು ಕಲಿ, ಮಾತಾಡ್ಕೊಂಡು ಮಾತಾಡ್ಕೊಳ್ಳಿ ಸರಿಯಾ? ಏನು ನಾಲ್ಕು ದಿವಸ ಮಾತಾಡ್ಕೊತಾರೆ, ಆಮೇಲೆ ಸುಮ್ಮನೆ ಆಯ್ತಾರೆ, ಸುಮ್ಮನಿರು ಸರಿಯಾ? ನಾನು ಇದನ್ನ ಹೇಳೋದ ಅಂದರೆ ಎಲ್ಲ ಇದ್ರಲ್ಲ, ಅದು ಕೇಳೋಕ್ಕಾಗಿಲ್ಲ. ಹ್ಞೂ, ನಿಮ್ಮ ದೊಡ್ಡತ್ತೆ ನೋಡಿ ಹೆಂಗೆ ಬೊಗಳಳು, ಅವಳಿಗೆ ಇನ್ನೊಂದು ದಿವಸ ಇಟ್ಕಿಟ್ಟಿಕ್ಕಿಯೇ ಹೆಸ್ರು ಗೆಸ್ರು ಕೊಟ್ಕಿಟ್ಟಿ ಅವಳಿಗೆ. ನಮ್ಮ ಅತ್ತೆ ನಮ್ಮ ಅತ್ತೆ ಅನ್ಕೊಂಡು ಮಾಡ್ತಿದ್ದಲ್ಲ ಅದಕ್ಕೆ ನಾನು ಹೇಳ್ದೆ ಹೋಗುವಂತ ಹೋಗ್ಲಿಲ್ಲ ಅನ್ಕೊಂಡು ಈಗ ಮಾತಾಡೋಳು ಇವಳು ಗುರ್ಸಟ್ಟಿ ಗ್ಯಾರಿ ತಿತ್ತಿಲ್ವ ಅವತ್ತು? ಹಾಂ ನೋಡು, ಆಳಗ್ ಬಿದ್ರೆ ಆಳ್ಗೊಂದು ಕಲ್ಲು ಅನ್ನಂಗೆ ಹೆಂಗೆ ಅಂತ ಇದ್ದಾಳು ಅಂತ. ಯಾವಳು ಏನಾರು ಬೊಗಳ್ಕೊಳ್ಳಿ, ತಿಕ್ಸಿ ಇಟ್ಕೊಂಡು ಭಂಗ ಮಾಡ್ಕೊಂಡು ಹೋಗ್ ಮಗ ನೀನು. ನೋಡವ ಅತ್ತೇನೋ ಹಂಗೆ ಮಾತಾಡ್ಬಿಡ್ತಲ್ಲವ. ಹಾಂ, ನಾನು ಅವ್ನು ನ್ಯಾಯವಾಗಿದ್ದರೆ ನಾನೇ ಕಿರ್ತಿದ್ದಿಲ್ಲ. ಇಲ್ದೋದು ಹೇಳಿರ್ತಾನೆ, ಅವನು ಮಾಡ್ಕೊಂಡವ್ರು ಇವ್ರನ್ನು ಮಾಡ್ಕೊಂಡವ್ರೆ ಅಂದ್ಬಿಟ್ಟು ನಾನು ಮನ್ಸು ಕೆಡ್ಸ್ಬಿಟ್ಟು ಇವತ್ತು ನನ್ನ ಪಡೆದು ನನ್ನ ಇರೋಳ್ನು ನನ್ನ ದೂರಿಸ್ಬಿಟ್ಟು ಹೋದ್ನಲ್ಲವ ಇವನು. ಹೋಗೋನು ಹೋದ ಸಾಯನ್ ಸಾಯಿ ಅದು ಸತ್ತ, ನಾನು ದೂರ್ಸ್ಬಿಟ್ಟು ಸತ್ನಲ್ಲಿ ಹೇಳು. ಇವಳು ಸರಿಯಾಗಿ ಇರ್ತಿದ್ದಿಲ್ಲ, ಇವಳು ನೋಡ್ಕೊಂಡಿದ್ರೆ ಅವನೇ ಸಾಯ್ತಿದ್ದಾನೆ ನನಗೆ. ನಾನು ದೂರಿಸ್ಬಿಟ್ನಲ್ಲ ಹೇಳವ, ನನ್ನ ಪರಿಸ್ಥಿತಿ ಹಿಂಗೆ ಮಾಡ್ಬಿಟ್ನಲ್ಲವ. ಅಯ್ಯೋ ಏನು ಮಾಡ್ಕೊಂಡರು ಕೇಳ್ಕೊಂಡು ಏನು ಮಾಡ್ಕೊಂಡ್ರೆ ಏನು ನಿಂತವು ಏನು ಮಾಡ್ಕೊಳಕ್ಕಾಗದು? ಅದು ಯಾರು ಬರಲಿ, ಸುಮ್ಕೆ ನಾನು ಮಾತಾಡ್ತೀನಿ, ನೀನು ತಲೆಗೆಡ್ಸ್ಕೊಂಡು ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ಮಗ. ನಾನು ಹೇಳ್ತೀನಿ ಕೇಳು, ನಾನು ಹೇಳ್ದಂಗೆ ಕೇಳ್ಕೊಂಡು ನೀನು ಸುಮ್ಮನೆ ಬಾಯ ಮುಚ್ಕೊಂಡು ಇರೋದು ಕಲಿ. ಏನಾದ್ರೂ ನಾನು ನೋಡ್ಕೊತೀನಿ, ತಲೆ ಕೆಡ್ಸ್ಕೊಂಡು. ಆ ನನ್ನ ಮಗ ಇದ್ದಿರ್ತಾನೆ, ನೀನು ನೆಮ್ಮದಿ ಕೊಡ್ತಿದ್ದ ಅನ್ಕೊಬಿಟ್ಟಿದ್ಯಾ? ಅವ್ನು ಕಟ್ಕೊತಾ ಇದ್ದಾನೆ, ನೆಮ್ಮದಿ ಕೊಟ್ಟಿಲ್ಲ. ಈಗ ಇದ್ದಿದ್ರು ಅವ್ನು ಅದೇ ಬೆಳೆ ಕಾಳು ಮಗ. ಹೆಂಗೋ ದೇವ್ರ ಎರ್ಗು ಮಾಡ ಅನ್ಕೊಂಡು ಸುಮ್ಮನೆ ಇರೋದು ಕಲಿ ನೀನು. ಅಲ್ಲಕ್ಕನವ ಹೆಣ್ಣನು ಸಿಕ್ಕಿಲ್ವಲ್ಲವ. ಅವ್ನು ಬುದ್ಧಿ ಬಾಯಲ್ಲಿ ಮುನ್ನಾಕ ಅವ್ನ ಹೆಣವನ ಆಯ್ತಿನ ನನ್ನ ಮಗ. ಅವ್ನು ನೀ ತೆಗಿದಿರಲ್ವ ಅವ್ನ ಹೆಣನು ಸಿಗೋಕೆ? ಮಾಡು, ಒಳ್ಳೆ ಕೆಲಸ ಆಯ್ತು, ಸಿಗ್ದಾರ ಇರಲ್ಲಂತೆ. ತಲೆಗೆಡ್ಸ್ಕೊಬೇಡ, ಸುಮ್ಕಿರ್ನೆ ನೀನು. ಉಣ್ಕಣೆ ತಿನ್ಕೋ. ನೋಡು, ಜನಗಳು ಬಂದಾಗ ಸುಮ್ ಸಪ್ಪು ಮಕ ಮಕ ಕೂತ್ಕೋ, ಸರಿಯಾ? ನೀವು ಹೊಸ ದಿವಸ ಎಲ್ಲೂ ಕಡಿಬೇಡ, ಯೋಚನೆ ಮಾಡ್ಕೊ ಮನ್ಗೊಳೆ ಕಣೋ ಅನ್ನಂಗೆ ಮನೆ ಒಳಗೆ ನಿಂದು ಈಚ್ಕೋಬೇಡ, ಸರಿಯಾ? ಆ ಮೀಟಿಂಗು ಈ ಮೀಟಿಂಗು ಅದು ಇದು ಅನ್ಕೊಂಡು ಹೋಗ್ಬೇಡ ಕಣ್ ಮಗ ನೀನು, ಸರಿಯಾ? ಹೊಸ ದಿವ್ಸಗಳಿಲಿ ಎಲ್ಲ ಸರಿ ಆಯ್ತದೆ, ಸುಮ್ಕಿರು. ಈಗ ಹೊಸ ಹೊಸರಲ್ಲಿ ನೀನು ಅಲ್ಲಿಗೆ ಇಲ್ಲಿಗೆ ಅಂತ ಹೋದಾಗ ನೋಡು, ಸುತ್ತ ತಳೆ ಗಂಡ ಸತ್ತೋದ ತಕ್ಷಣ ಇವಳಿಗೆ ಇದೇ ಬೇಕಾಗಿತ್ತು ಅಂತ ಅನ್ಸ್ಕೊಬೇಡ. ನಾನು ಹೇಳೋದು ಕೇಳು. ಹೊಸ ದಿವಸ ನಾನು ಇಲ್ಲೇ ಇರ್ತೀನಿ, ನಾನು ನೋಡ್ಕತೀನಿ ನಿನ್ನ. ನೀನು ಯಾಕೆ ತಲೆಗೆಡ್ಸ್ಕೊಂಡು ನಿನ್ನ? ಸುಮ್ಮನಿರು ನೀನು. ಮಾಡಿದ್ದು ಮಾರಯ್ಯ ಅಂತ ಆ ಭಗವಂತ ಬಿಟ್ಕೊಟ್ಟನ. ಹಂಗೆ ಅನ್ಯಕರ ಬುದ್ಧಿ ಕಲ್ತ್ಕೊಂಡು ಹಂಗೆ ಆಡ್ಬಾರ್ದು ಅವತಾರ ಆಡಿದ್ರೆ ಅವನ್ನ. ಅದಕ್ಕೆ ದೇವರು ಸರಿಯಾಗಿ ಮಾಡಿರೋದು ಕತೆ. ತಲೆಗೆಡ್ಸ್ಕೊಬೇಡ. ಊಟ ತಂದಳಂತೆ ಪದ್ಮ, ಉಣ್ಕೋ, ಸುಮ್ಮನೆ ಇರೋದು ಕಲಿ ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಬಕ್ಕ ನಿಂಗಕ್ಕ ಬಾ, ಬತ್ತಾಳೆ ಕೆಂಪಿ. ಅಯ್ಯೋ ಸಾವಿತ್ರಕ್ಕ, ನೋಡಕ್ಕ ನನ್ನ ಮಗಳ ಪರಿಸ್ಥಿತಿ ಹೆಂಗನೇ ಮೋಸ ಮಾಡ್ಬಿಟ್ಟು ಹೋದ್ನಕ್ಕ ಮುಂಡೆ ಮಗ ನನ್ನ ಮಗಳಿಗೆ. ನನ್ನ ಮಗಳನ್ನ ನಡ್ನೀರಲ್ಲಿ ಕೈಗೆ ಬಿಟ್ಟು ಹೊಂಟೋದ್ನಲ್ಲಕ್ಕ. ಅಯ್ಯೋ ಬಕ್ಕ ಬಾ, ಏನ್ ಮಾಡಿ ಏನ್ ಮಾಡಿ ಅಕ್ಕ? ಯಾಸದಿ ನಿನ್ ಧೈರ್ಯವಾಗಿರವ ನೀನು, ನಿನ್ ಮನ್ಸಿಗೆ ಯತ್ನೆ ಮಾಡ್ಬೇಡ, ಸುಮ್ಕಿರು. ಅಯ್ಯೋ ನನ್ನ ಮಗಳು ಬಡ್ಕೊಂಡು ಕೆಚ್ಕತ್ತ ಕುಂತಾಳೆ ಕನಕ, ಇದ ಕಂಟ ಪಡ್ಕೊಂಡು ಕೆಚ್ಕತ್ತಿದ್ಲು. ಅವ್ವ ನನ್ನ ಗಂಡ ಕರ್ದಾಗಲೇ ಹೋಗ್ಬೇಕಾಗಿದ್ದು ಕಣವ ನಾನು ಅಂತ ನನ್ನ ಮಗಳು ಅಳ್ತಾ ಕೂತಾಳೆ ಕನಕ. ಅಯ್ಯೋ ಬಸ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರಿ ಏನೋ ಪ್ರಯೋಜನ? ಸುಮ್ಕಿರು ಬಾ ನಿಂಗಕ್ಕ, ಬಾ ಉಯ್ಕ ಬಾ, ಬತ್ತಾಳೆ ಕೆಂಪಿ ಇಲ್ಲೇ ಬಂದು ಕತೆ. ಹ್ಞೂ ಸರಿ ನಡಿಯಕ್ಕ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.